ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಆಶಾ ಕಾರ್ಯಕರ್ತೆಯರ ಪ್ರತಿಭಟನೆ ಚಿಂತಾಮಣಿ ನಗರದ ತಾಲೂಕು ಕಚೇರಿ ಮುಂದೆ ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ನೇತೃತ್ವದಲ್ಲಿ ತಾಲೂಕಿನ ಆಶಾ ಕಾರ್ಯಕರ್ತೆಯರು ಪ್ರತಿಭಟನೆ ನಡೆಸಿದರು ಈ ವೇಳೆ ಆಶಾ ಕಾರ್ಯಕರ್ತೆಯರ ಪರ ಘೋಷಣೆಗಳನ್ನು ಕೂಗುತ್ತಾ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಕಾರ್ಮಿಕ ವಿರೋಧಿ ಜನ ವಿರೋಧಿ ಹಾಗೂ ಕಾರ್ಪೊರೇಟ್ ಪರವಾದ ನೀತಿಗಳನ್ನು ಹಿಂಪಡೆಯುವಂತೆ ಆಗ್ರಹಿಸಿ ಜುಲೈ ಒಂಬತ್ತರಂದು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರದ ದಿನದಂದು ಪತ್ರ ಸಲ್ಲಿಸುತ್ತಿರುವುದಾಗಿ ತಿಳಿಸಿದರು ಪ್ರತಿಭಟನೆಯಲ್ಲಿ ತಾಲೂಕು ಘಟಕದ ಅಧ್ಯಕ್ಷೆ ಲಕ್ಷ್ಮೀ ಕಾರ್ಯದರ್ಶಿ ಎಂ ರೇಷ್ಮಾ ಪಾರ್ವತಿ ಭಾಗ್ಯಲಕ್ಷ್ಮಮ್ಮ ಸೇರಿದಂತೆ ತಾಲೂಕಿನ ಆಶಾ ಕಾರ್ಯಕರ್ತೆಯರು ಹಾಜರಿದ್ದರು ವರದಿ ವೆಂಕಟೇಶ್ ಎಸ್ ಎಂ ನ್ಯೂಸ್ ಚಿಂತಾಮಣಿ ಆಲ್ ಇಂಡಿಯಾ ಅದ್ರ ಪರವಾಗಿ ನಾವಿಲ್ಲಿ ತಹಶೀಲ್ದಾರ್ಗೆ ನಾವು ಕೇಂದ್ರ ಸರ್ಕಾರಕ್ಕೆ ನಾವು ಇದುವರೆಗೂ ಸೇರಿದಾಗಿಂದ ನಮ್ಗೆ ಯಾವುದೇ ಗೌರವಧನ ಕೇಂದ್ರ ಸರ್ಕಾರದಿಂದ ಹೆಚ್ಚಳ ಆಗಿಲ್ಲ ಗೌರವಧನ ಹೆಚ್ಚಳ ಆಗಿ ಸುಮಾರು ವರ್ಷಗಳು ಹತ್ತು ವರ್ಷದ ಮೇಲೇ ಆಗಿದೆ ಸರ್ ಅದರಿಂದ ನಾವು ಇವಾಗ ಏನು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಏನು ಹಮ್ಮಿಕೊಂಡಿದ್ದಾರೋ ಅದ್ರ ಭಾಗವಾಗಿ ನಾವಿವತ್ತು ತಹಶೀಲ್ದಾರ್ ಅವರಿಗೆ ಇಲ್ಲಿ ಮನವಿ ಪತ್ರ ಕೊಟ್ಟು ಅದ್ರ ಮೂಲಕ ನಮ್ಮ ಬೇಡಿಕೆಗಳೇನೈತೆ ನಾವು ಮೊನ್ನೆ ಒಂದು ಇದು ಸ್ಟ್ರೈಕ್ ಮಾಡಿದ್ವಿ ಫ್ರೀಡಂ ಪಾರ್ಕಲ್ಲಿ ನಾವು ಒಂದು ದಿವಸ ಹೋರಾಟ ಮಾಡಿದಾಗ ಅವಾಗೇಳ ಮುಖ್ಯಮಂತ್ರಿಗಳು ನಿಮ್ಗೆ ಹತ್ತು ಸಾವಿರ ಗೌರವಧನ ನಾವು ಫಿಕ್ಸ್ ಮಾಡಿದ್ದೀವಿ ನಾವು ಅದನ್ನು ಕೊಡ್ತೀವಿ ಅದನ್ನು ಜಾರಿ ಮಾಡ್ತೀವಿ ಅಂತ ಅದು ನೋಡಿದ್ರೆ ಇದುವರೆಗೂ ಎಲ್ಲ ಜಾರಿ ಆಗಿದೆ ಅಂತಂದ್ರು ಇದುವರೆಗೂ ನಮ್ಮ ಕೈ ಸೇರಿಲ್ಲ ಅದು ಆದೇಶನು ಇದುವರೆಗೂ ಬಂದಿಲ್ಲ ಅದು ಅದನ್ನು ಈ ಕೂಡಲೇ ಹೊರಡಿಸ್ಬೇಕು ಅಂತ ಮತ್ತೆ ಅವರೇ ಆದೇಶ ಮಾಡಿರೋದು ಸಾವಿರದ ಸಾವಿರ ರೂಪಾಯಿ ಆಶಾ ಆಶಾ ಅಂಗನವಾಡಿ ಬಿಸಿ ಊಟ ರೂಪಾಯಿ ಹೆಚ್ಚಳ ಮಾಡಿದ್ರು ಅದೇ ಎಲ್ಲ ಅದ್ರ ಆದೇಶನೂ ಇನ್ನು ನಮ್ಗೆ ಬಂದೂ ಇಲ್ಲ ಮತ್ತೆ ಇನ್ನು ನಮ್ಮ ಕೈ ಸಿಗ್ ಸಿಗ್ಲೂ ಇಲ್ಲ ಮತ್ತೆ ಇದು ಕೆಲಸಗಳು ಜಾಸ್ತಿ ಆಗ್ತಾ ಇದೆ ನಮಗೆ ವೇತನ ಕಡಿಮೆ ಆಗ್ತಾ ಇದೆ ಆದಷ್ಟು ಅದು ಕೆಲಸಗಳ ದುಡಿಮೆ ತಕ್ಕ ವೇತನ ನಮಗೆ ನೀಡಬೇಕು ಅಂತ ಹೇಳಿ ನಾವು ಅದ್ರ ಭಾಗವಾಗಿ ಮನೆ ಪತ್ರ ಕೊಡ್ತಾ ಇದ್ದೀವಿ Muy bien.